ಜೊತೆಯಾಗಿ ಹಿತವಾಗಿ ಸೇರಿ ನಡುವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡುವ ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಆ ಬಾಣನೆರಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡುವ ಸೇರಿ ನುಡಿವ.
ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನನ್ನು ಪಡೆವಾಸೆ. ಬೇರೇನು ನಾಗೇನೆ ನನ್ನ ನೆಲಲ್ಲಿ ಎಂದು ಹೀಗೆ ಇರುವ, ಎಂದು ಹೀಗೆ ಇರುವ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡುವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಗಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ಹಾ ನೋಡಿ, ನಾನಿನ್ನು ಬರುತ್ತೇನೆ. ಮನೆಯಲ್ಲಿ ನನ್ನ ಅಣ್ಣ ನನ್ನ ದಾರಿ ಕಾಯುತ್ತಿದ್ದಾರೆ.
ಮನವೊಲಿಸಿದ ಪ್ರಿಯತಮ ಎದುರಿನಲ್ಲಿದ್ದರು ಅಣ್ಣಂದೇನ ಚಿಂತೆ.
ಏನ್ರಿ ಇದು, ಅಪ್ಪಿಕೊಳ್ಳುವ ತೋಳು ಸಿಕ್ಕಿದೆ ಅಂತ ಎತ್ತಿ ಆಡಿದ ತೋಳನ್ನು ಮರೆಯಲು ಸಾಧ್ಯವೇ?
ಸುಮ್ಮನೆ ಅಂದೆ, ನಿಮ್ಮ ಅಣ್ಣನ ಮೇಲೆ ನಿನಗೆ ಎಷ್ಟೊಂದು ಅಕ್ಕರೆ ಇದೆ ಎಂದು ಸಿಂಪಲ್ ಆಗಿ ಟೆಸ್ಟ್ ಮಾಡಿದೆ.
ಹಾಗಾದ್ರೆ ನಾನೇನು ಬರ್ತೀನಿ, ಬಾಯ್.
ಇಲ್ಲಿ ನಿಂತು ನಾನಾದರೂ ಏನು ಮಾಡಲಿ? ಅಲ್ಲಿವರೆಗೆ ನಾನು ಬರುತ್ತೇನೆ ನಡಿ.